ಬೆನ್ನತ್ತಿದೆಯಲ್ಲ ಪರ್ಕೊಂಡ ನೀ ಎಲ್ಲಿಟ್ಟದಿ ಬುದ್ಧಿ ಅವನ.
ಅಲ್ಲ, ದೊಡ್ಡ ಗಿಡ ದೊಡ್ಡ ಗಿಡದ ಬ ಬಡ್ಯಾಗ ಬ ಬೆಳ್ದಾನ, ಬುದ್ಧಿ ಬಂದಿಲ್ಲ ಅವಾಗೇನ.
ಹಾ ಹಂಗ ನೀ ನನಗೆ ಒದರಿ ಮದರಿ ನಿನ್ನಲ್ಲಿ ಡಿಗ್ರಿ ತೋರ್ಸಲಾತಿ ಅಂದ್ರೆ ವಿಷಯ ಬ ಬಿಡುಗಡೆ ಆಗ್ಬೇಕ.
ಹಾ ಹಾ ಆಗ್ಬೇಕು.
ಆಗ್ಲಿಕ್ಕಂದ್ರ ಜಾಗದ ಮ್ಯಾಗ ನಿತ್ತ ಎದ್ದು ಬಂದು ಕೇಳಕಿನ ಟೇಜ್ ಮ್ಯಾಲ ವಿಷಯ ಬಿಡುಗಡೆ ಆಗಿಲ್ಲತ್ತ ದೈವಿಕದ ಫಿಕ್ಸ್ ಎಸ್ ಐತಿಯೋ ಇಲ್ವೋ ಸಿಕ್ಕಿ ಪಕ್ಕ ಪೇಚಿನಾಗ ಶಿಬಾಯಿನ ಒದರ.
ನೀವು ಅದ್ರಿ. ಹಾ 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 ಹೌದು.
ಅದಕ್ಕೆ
ಹಾ
ಯಾವ ಚಂದ್ರಗುಪ್ತ ಅರಸಗ ಹೆಣ್ತಿ ಹೊಟ್ಲೆದಳನು ತಿಳಿದು ಬತ್ತ.
ಹಾ ಭತ್ತ ಏನ್ ಮಾಡಿದ?
ತಿಳಿದು ಬಂದ ತಕ್ಷಣ ಒಂದು ವಿಚಾರ ಮಾಡಿದಿವ, ಹೆಣ್ತಿನೂ ಹೊಟ್ಲೆದಳ ಮನ್ಯಾಗ.
ಹಾ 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 ಹೌದು.
ಹಾ ಇದ್ದರೆ ಏನು ಮಾಡಲಿ, ಹನ್ನೆರಡು ವರ್ಷ ತಪ ಮಾಡಿ ಬರ್ಬೇಕಂತ ಹೇಳಿ ತಪ ಮಾಡ್ಲಕ್ಕೆ ಹೋದ ಅಡವ್ಯಾಗ.
ಹಾ ಎಲ್ಲಿ ಹೋದ? ಅಡವ್ಯಾಗ ಹೋದ ತಪ ಮಾಡ್ಲಾಕ.
ಎಲ್ಲಿ ಅಡವ್ಯಾಗ ತಪ ಮಾಡ್ಲಕ್ಕೆ ಹೋದ.
ಹಾ
ಇವ ತಪ ಮುಗಿಸಿ ಮರಳಿ ಬರೋದ್ರೊಳಗಾಗಿ ಒಂದು ದಗದಾಗಿತ್ತಪ್ಪ.
ಮುಗಿಸಿ ಮನೆಗೆ ಬರೋದ್ರೊಳಗಾಗಿ ಏನ
ಚಂದ್ರಗುಪ್ತ ಅರಸನ ಹೆಣ್ತಿ ಹಡದಿಳ
ಎಲ್ಲಿ ಮನ್ಯಾಗ ಹಡ್ದಿಳ?
ಮನ್ಯಾಗ, ಹೆಣ್ಣು ಹಡದಿಳ.
ಏನ್ ಹಡ್ದಿಳು? ಹಾ
ಹೆಣ್ಣು ಹಡದಿಳು.
ಹಾ ಹಾ ಏನ?
ಅಲ್ಲಿ ಒಂದು ದಗದಾತ್ರಿ. ಆ ಹೆಣ್ಣು ಮಗಳು ಹುಟ್ಟಿದ ಬಳಕ ಹೋಗಿಯಪ್ಪ.
ಹಾ ಹಾ
ಹಾ ಹೆಸರು ಹೇಳಿಪ್ಪ. ಬಬ್ರು ಅಣ್ಣವರು ದೇಶವ. ಹಾಂ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಬರೆಗಿದ್ದೀನಿ. ಅದಕ್ಕೇನು ಹೇಳ್ತಾರೆ,
ಏನ್ ಹೇಳ್ತಾರೋ?
ಮಗಳೇ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿಳ ಮನ್ಯಾಗ.
ಹಾ ಮಗಳು ದೊಡ್ಡಕ್ಕೆ ಆಗಿಳ.
ಮಗಳ ದೊಡ್ಡಕ್ಕಾಗಿ ಪ್ರಾಯಕ್ಕೆ ಬಂದು ಕೂತಿಳ.
ಹಾ
ಇವ ತಪ ಮುಗಿಸಿ ಬಂದ ಬಾಗಿಲು ಹೊರಗೆ ನಿತ್ತ.
ಎಲ್ಲಿ ಬಂದ? ಹಾ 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 ಏನತ್ತ?
ಬಾಗಿಲು ಹೊರಗೆ ನಿತ್ತ ಒಂದು ಮಾತು ಹೇಳ್ತಾನ. ಬಾಗಿಲು ಹೊರಗೆ ನಿತ್ಯಪ್ಪ, ದಿನನಿತ್ಯ ಜಳಕ ಮಾಡುವಂಗೆ ಮಾಡ್ಲತ್ತಳ ಹೆಣ್ಮಗಳ.
ಈಕೆ ಏನ್ ಮಾಡ್ತಿಳ ಮಗಳ?
ಮಗಳ ಜಳಕ ಮಾಡ್ಲಕ್ ಕೂತಿಳ ಬಚ್ಚಲ ಒಳಗ.
ಹಾ ಹಾ ಹಾ
ಜಳಕ ಮಾಡ್ಲಕ್ ಕೂತಾಗ ತನ್ನ ಕುಬಸ ತೆಗೆದಿಟ್ಟಿಳ ಗ್ವಾಡಿ ಮ್ಯಾಗ.
ಹಾ ಗಾಡಿ ಮೇಲೆ ಇಟ್ಟಿದ್ದಳು.
ಇವ ಹನ್ನೆರಡು ವರ್ಷ ತಪ ಮುಗಿಸಿ ಬಂದಿದ್ದಲ್ಲ, ಇವನು ನೆದರ್ ಬಿತ್ತರಿ ಕುಬಿಸಿನ ಮ್ಯಾಲ.
ಹಾ ಹಾ ಎಲ್ಲಿ ಕುಬಸದ ಮ್ಯಾಲ? ಹಾ ಹಾ
ಕುಬಿಸಿನ ಮ್ಯಾಲ ನೆದರ್ ಬಿತ್ತು.
ಏನಂದ?
ಆಹಾ ಅಂದಿವ, ಇಂಥ ಯೌವನ ಹುಡುಗಿ ನಮ್ಮ ಮನ್ಯಾಗ ಯಾರ?
ಹಾ ಹಾ ಇಂಥ ಕುಬಸ ತೊಡಕ್ಕೆ ನಮ್ಮ ಮನ್ಯಾಗ ಯಾವ ಕೇಳಾಳು
ಹನ್ನೆರಡು ವರ್ಷ ತಪ ಮಾಡಿದವಂಗ ಮಗಳೈತ್ಯೋ ಏನ ಮಗ ಐತ್ಯೋ, ಹೆಣ್ಣು ಐತ್ಯೋ ಗಂಡ ಐತ್ಯೋ, ಏನ್ ನಂದು ಐತ್ಯೋ ಮತ್ತೊಬ್ರದ್ದು ಐತ್ಯೋ, ಅವರು ಆಗಬೇಕಾಗಿತ್ತಲ್ಲ.
ಮಾಡಿದಾಗ ಮನ್ಯಾಗ ಹುಟ್ಟೈತು. ಹಾ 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 ಏ ಅರಿವಿನ ಕಂಪನಿ ಅಲ್ಲಿ ಅದು.
ಸಾಧು ಅಂತ ಯಾಕಂದಾರು?
ಹಾ ಹಾ ಆರ ತೊಳಿ,
ಸಾ ಅಂದ್ರ ಆರ, ಧೂ ಅಂದ್ರ ತೊಳಿ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ, ಈ ಆರು ಗುಣಗಳು ತೊಳೆದ ಅಟ್ಟ ಸಾಧು ಆಗ್ತಾನ.
ಮದ, ಇವು ಆರು ಗುಣ. ಹಾ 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 ಇಲ್ಲ ಅಂದ್ರೆ
ಇರ್ಲಿಕ್ಕಂದ್ರ ಇವನಿಗತ್ಲೆ ಚೋದು ಆಗ್ತಾನವ.
ಇವು ನಾಲ್ಕು ಚೋದುಗಳು ಇವು.
ಏ ಅವಂಗನ ಬೇಡ, ಪರಕಪ್ಪಗನ ಬೇಡ ಅವಂಗ.
ಇಲ್ಲಿ ಇವು ಇವು ಅಂದಿಟ್ಟು ಮಾತಾಡ್ಲಾತ್ಯಾವ ಯಾಕೋ ಇಂದ ಭಾಳ.
ಹೌದಾ? ಇರ್ಲಿ ಇರ್ಲಿ.
ಹಾ
ಅದಕ್ಕೆ ಸ್ವತಃ ಮಗಳನ್ನೋದು ಕಬರು ಉಳಿಲಿಲ್ಲ.
ಹಾ ಇಲ್ಲ.
ಮಗಳ ಮ್ಯಾಲ ಮನಸ್ಸು ಮಾಡಿದ ಕಾಸು ಅಪ್ಪ.
ಏನ್ ಹೇಳ್ತಾಳ ಮಗಳ?
ಹೇಳ್ತಾಳ ಮಗಳ, ಏಯಪ್ಪ ನೀ ಹನ್ನೆರಡು ವರ್ಷ ತಪ್ಪಕ್ಕೆ ಹೋದಾಗ ನಾ ಮನಿ ಒಳಗೆ ಜನ್ಮ ತಾಳೀನಿ, ನಿನ್ನ ಮಗಳದನಿ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ.
ಹಾ ಹಾ ನಾ ಹುಟ್ಟೇನಿ ಮನ್ಯಾಗ, ಹಾ ನಿನ್ನ ಮಗಳದ, ಹಾ ಮಗಳ ಮಾಡಬೇಡ.
ಕೇಳಿಲಿವ.
ಏ ಮಗಳಾದ್ರ
ಏ ಮಗಳಿದ್ರ ನಾಳೆಗೆ ನೋಡಿ ನೀ ಹಿಂದೆ ಬಿಡಂಗಿಲ್ಲ.
ಹಾ ಬಿಡಂಗಿಲ್ಲ ಅಂದವ.
ಬೆನ್ನು ಹತ್ತಿ ಬಿಟ್ಟ.
ಓಡ್ಲಾಕ ಹತ್ತಿಳ,
ಮಗಳ ಗಾಬರಿಗೆ ಓಡ್ಲಕ್ ಹತ್ತಳ.
ಓಡಿ ಓಡಿ
ಓಡಿಳು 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 ಅಡವಿ ಒಳಗೆ ಓಡ್ಲಕ್ ಹತ್ತಳ.
ಹಾ ಹಾ
ಅಡವ್ಯಾಗ ಹೋಗಿ ಒಂದು ಸಿಂಧಿ ಗಿಡ ಆಗಿ ನಿಂತು ಬಿಟ್ಲ.
ಹೌದು.
ಇವು ಬೆನ್ನು ಹತ್ತಿದಲ್ಲ ಅಪ್ಪ, ಬೆನ್ನು ಹತ್ತಿ ನೋಡಿದನು, ಸಿಂಧಿ ಗಿಡ ಆಗಿ ನಿಂತದ ಈ ಮಗಳು ಅಂದಿವ.
ಅಪ್ಪ ಹಾ ಹಾ ಸಿಂಧಿ ಗಿಡದಾಗ ನೋಡಿದ
ನೀ ಸಿಂಧಿ ಗಿಡ ರೀ ಆಗ, ಬೇನ್ ಗಿಡ ರೀ ಆಗ, ನಾಯಿಂದ ನೀನು ಒಟ್ಟ ಬಿಡಾವ ಅಲ್ಲ.
ಏನಾಗ್ತಿ ಆಗ? ನಾ ಬಿಡಂಗಿಲ್ಲ. ಹಾ ಏನ್ ಮಾಡಿದ?
ಒಂದು ವಿಚಾರ ತಗದ, ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂದ.
ಹಾ ಈಕೆ ಸಿಂಧಿ ಗಿಡ ಆಗ್ಯಾಳ ಅಂದ್ರ ಹಾ ಹಾ
ಸಿಂಧಿ ಗಿಡ ಆಗ್ಯಾಳಂದ್ರ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂತ ತಿಳ್ಕೊಂಡು ಈಳಿಗೆಯಾಗಿ ಹುಟ್ಟಿ ಬಂದ.
ಈಳಿಗೆ ಆಗಿ ಹುಟ್ಟಿ ಬಂದ ಸಿಂಧಿ ಗಿಡ
ಸಿಂಧಿ ಗಿಡ ಗೀರಿ ಬಿಟ್ಟ.
ಅವಾಗರು ಆತ.
ಅವಾಗ ಆತ ಮಗಳು ಅನ್ನೋದು.
ಹಾ
ಸ್ವತಃ ಮಗಳದು ಶ್ರಾಪ ಕೊಟ್ಟಾಳ.
ಏನತ್ತ?
ಅಲ್ಲೋ ಹೇಳಿ, ಮಗಳು ಅನ್ನೋದು ನಿನ್ನ ಖಬರ್ ಉಳಿಲಿಲ್ಲ.
ಹಾ ಹಾ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಗೀರಿ ನೀ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗೆ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾಳ.
ನನ್ನ ನೀ ಹಾ ಇನ್ನ ಉಳ್ಳಾಡ್ತೈತಿ ಅಲ್ಲೇ ಅದ.
ಹೋದವ್ರೆಲ್ಲ ವಾದ್ದು ಬರ್ತಾರ, ಎಬಸ್ಕೊಂಡು ಯಾರು ತರುವಾರ?
ಹಾ ಗಣಸರ್ನ ಎಬ್ಸಂಗಿಲ್ಲ ಇವ್ರ.
ಯಾಕ
ಪಟಕನ ಬಂದು ಹೆಣ್ಮಕ್ಳನ್ನಟ ಎಬ್ಸಾವ್ರಿ ಇವ್ರು. ಅದ್ರಾಗ ಶಾಣ್ಯ.
ದೊಡ್ಡ ಮದಿಯಲ್ಲ. ಅದೇ ರೀತಿಯಾಗಿ ಶಿವಪ್ಪಣ್ಣ ನಾಗೂರವರು ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಅದರ ತುಂಬ ಬಾರಿಗಿದ್ದೀನಿ. ಅದಕ್ಕೆ ಏನು ಹೇಳ್ತಾರ್ರಿ?
ಏನ್ ಹೇಳ್ತಾರೆ?
ಸ್ವತಃ ಸಿಂಧಿ ತೆಗ್ಯಾವ, ತಾ ತೆಗೆದ ಸಿಂಧಿ ತಾ ಕುಡಿಯಂಗಿಲ್ಲ.
ಇನ್ನಾದ್ರೂ ಏನಾದ್ರೂ ಕುಡಿಯಂಗಿಲ್ಲ.
ಯಾಕೆ ಕುಡಿಯಂಗಿಲ್ಲ?
ಹಾ
ಇವ್ ಮಾಡಿಟ್ರ ಆಡೈತಿ ಅಲ್ಲಿ, ಇವ ನಡ್ಲಿ ನಿನಗೆ ಬಂದಿತ್ತಪ್ಪ ಹೋಗಿ ಈ ಕಡೆ.
ಹಾ ಎಲ್ಲಿಲ್ಲ.
ಅದಕ್ಕೆ ಚಂದ್ರಗುಪ್ತ ಅರಸು ಮಾಡಿರುವಂಥ ದಗದಿದು.
ಚಂದ್ರಗೂ ತರ್ಸ ಮಾಡಿದ್ರು. ಹಾ ನಾನ ಇದನ್ನ ಸಿಂಧಿ ಕುಡಿದ್ನಿ ಅಂದ್ರೆ
ಅದಕ್ಕೆಪ್ಪ ಹೆಂಗಾಗ್ತತಿ? ಮಗಳ ಸಂಗಟ ಭೋಗ ಕೊಟ್ಟಂಗಾಗ್ತತಿ.
ಹೊರಗಿಂದ ಹಾ
ಹೊರಗಿಂದ ಚಾರ್ಸಿ ಬೀಳಿ ಪಾಸಿ ಬೀಳಿ ಹೊರಗಿನ ಕ್ವಾಟ್ರ್ ತಂದು ಹಸ್ತಾನ ಬಾಯಿಗೆ.
ಹಾ ಹಾ ಖರೆ
ಕರೆ ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಕುಡಿಯಂಗಿಲ್ಲ
ಅಪ್ಪ ದೊಡ್ಡವದನಂತ ಹೇಳಿದಿ, ಎದ್ರಾಗ ದೊಡ್ಡವ ಸ್ವತಃ ಮಕ್ಕಳನ್ನ ಸಹಿತ ಬಿಡುವಾರ ನೀವು ಗಂಡ ಹಾಡವ್ರ.
ಹೇಳ್ಯಾನ.
ಮತ್ತು ದೊಡ್ಡವ ಹೆಂಗಾಗ್ತಿ?
ಹಾ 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 ಹೆಂಗ ದೊಡ್ಡವ ಅವ?
ನೀನು ತಟಕ ತಟಕ ಬಿದ್ದಿತ್ತು ಕೇಳಬಾರ್ದು ಕೇಳಿ ಅಂದ್ರೆ ಸವಾಲು ಒಂದು ಇಟ್ಟ ನಿನ್ನ ಪಾಲಿಗೆ.
ಇರ್ಲಿ ನಿನ್ನ ಪಾಲಿಗೆ.
ಹೇಳ ತ್ರಿಪುರಾಸುರ ದೈತಂದ ವಿಷಯ ಬಿಡುಗಡೆ ಆಗಿಲ್ಲ, ನಿನ್ನಲ್ಲಿ ಇಟ್ಟು ಕುಬಿನ ಇತ್ತ ತಿಳ್ಕೊನಿ.
ಹಾ ಎಂದ ಹೇಳ್ತಿ ಹೇಳ, ಅದು ಆಗಂಗೂ ಇಲ್ಲ. ಹಾ
ಮುಂದಿನ ಸಂಧಿ ಎದ್ದೆ ಅಂದ್ರೆ ಡಪ್ಪ ಬಾರಿಸೋಕ್ಕಿಂತ ಮೊದಲ ವಿಷಯ ಬಿಡುಗಡೆ ಮಾಡು, ಡಪ್ಪ ಬಾರಿಸು.
ಹಾ ಹಾ ಇದನ್ನು ಖುಲ್ಲಾ ಮಾಡ, ಬರೇ ಬೇಯ್ಬೇಡ, ಬೇದ ಕೆಲಸ ಆಗಂಗಿಲ್ಲ ಅದು.
ಬೇದಿ ಬೇದ್ಯಾಡಿ ಹಾಡಿಕೆ ಮಾಡ್ರೆ ಹಾಡಿಕೆ ಅಲ್ಲ, ಆಗಂಗಿಲ್ಲ.
ನಾನು ಬೇಯ್ದು ನೀನು ಬೇಯ್ದು ಆಗಬಾರ್ದು.
ಹಾಂ, ಬಾಯಿ ನಮ್ಮನ್ಯಾಗೇನು ಬಿಟ್ಟು ಬಂದಿರಂಗಿಲ್ಲ.
ಹಾ
ವಿಷಯ ಬಿಡುಗಡೆ ಮಾಡೋದು, ಡಪ್ಪು ಬಾರಿಸೋದು. ದೈವದವ್ರು ಎಲ್ಲ ಕೂತರಿ ಹೆಂಗೆ ಗಚ್ಚಿ ಕೂತಾರಲೆ ವಿಷಯ ಹೇಳೋದು ಡಪ್ಪ ಬಾರಿಸೋದು.
ಹಾ ಹಾಂ ಹಾಂ.
ಬಸವಣ್ಣ ವಿಷಯ ಬಿಡುಗಡೆ ಮಾಡ, ಕುಬಿ ಇತ್ತಂದ್ರೆ ನಿನ್ನ ಡಪ್ಪ ಬಾರಸ ಇರಕ ಆಗಂಗಿಲ್ಲ ತನ್ನು ಹಿಂದಕ್ಕೆ ಸರಿ.
ಕೆಲಸ ಕೊಡಂಗಿಲ್ಲ ಅವ್ರು. ಹಾಂ ಹಾಂ.
ಈಕಿದು ಸೂರು ಬಿದ್ದೈತಿ, ನಾ ಹೆಂಗೆ ಬೇಕಾದಂಗೆ ಕಡ್ಯಾಕಾಗ್ತನಂದ್ರೆ ಇಲ್ಲ, ಕಡ್ಯಾಕ ಗುಡಂಗೆ ಇಲ್ಲ.
ಹಂಗೆ ಕಡ್ಯಾಕ ಹಾಕಿ ಬಿಡಂಗಿಲ್ಲ ನಾವು. ಹಾಂ.
ಸೂರು ಬಿದ್ರೆ ಏನಾತ?
ಏನಾತ?
ವಿಷಯ ಚರ್ಚೆ ಆಲತ್ತೀವಿಲ್ಲ, ಮಾಡ್ಕೋತ ಬಾ ಸಣ್ಣಂಗೆ.
ಇಲ್ಲ. ನಡಿ ಸಾಣಾಗೆ.
ನೀವೇನು ಕೈ ಮಾಡ್ಲತ್ತೆ ನೋಡಿ ಕಡಿ,
ಅವ ಯಾಕೆ ಕೈ ಮಾಡ್ತಾನೆ ಗೊತ್ತಿಲ್ಲ ನಿನಗೆ.
ನಾವು ಕೈ ಅದಕ್ಕೆ ಮಾಡ್ಲತ್ತೆ ನಿನಗೆ ತಿಳಿದಿಲ್ಲ.
ಹಾಂ ಹಾಂ.
ಅವ ಒಂದು ಮಾತು ಹೇಳ್ದ, ಭಾಳ ಮಾತಾಡ್ಲಕ್ಕೆ ಹೋಗ್ಬೇಡ, ಗನ್ನು ತಂದು ನೀವು ಒಳಗೆ ಹೇಳ್ತಾನವ.
ಏನತ್ತ? ಹಾಂ ಹಾಂ
ಬರೇ ನಿಂದ ನಕಲಿ ಮಾತೈತಿದ.
ಹಾಂ
ಮಸಬಿನಾಳ ವಿದ್ಯೆಂದ ಇನ್ನೂ ಒಂದು ರೂಪ ನೋಡಿಲ್ಲ ನೀ.
ಹಾಂ ಹಾಂ. ತೋರ್ಸು.
ರೌಡಿಸಮಕ್ಕೆ ಬಂದ್ರೆ ಅದಕ್ಕೂ ತಯಾರು ಕೈ ಐತಿದ ಮಗಳೈತಿದ.
ಹಾಂ ಹಾಂ.
ಅಸಲಿ ಗನ್ ನಾ ತೆಗೆದಂದ್ರೆ ಸತ್ತ ಹೋತಿ ಜಾಗದ ಮ್ಯಾಗ.
ಇರ್ಲಿ ಇರ್ಲಿ, ಇನ್ನೊಂದು ನಾಲ್ಕು ದಿನ.
ನೀ ಎಲ್ರಿ ಡೂಪ್ಲಿಕೇಟ್ ಗನ್ ತಂದಿರ್ಬೇಕು, ಲೈಸೆನ್ಸ್ ಸಮೇತ ಅದನ್ನೇ. ಹಂಗಲ್ಲ ಪಾಪು ಕಕ್ಕ ಕೂಸ, ನಿನ್ನ ಗನ್ನಿನ್ಯಾಗ ಗೋಳಿ ಎಟ್ಟದಾವ ಅನ್ನೋದು ಗೊತ್ತೈತಿ ನನಗೆ. ಸುಮ್ಕೊಂಡ್ರ.
ಹಾಂ ಹಾಂ.
ಯಾವ ತಾರೀಕಿಗೆ ಲಗ್ನ?
ಲಗ್ನವಾದೀತ
ಏ ಬಾಜಿ ಎಲ್ಲಿಂದ ತಂದಾರ ಅವರು, ಯಾವ ಊರ ಕ್ವಾರಿ?
ತಂದರ ಯಾರ
ಏ ಕಳಸಾಗಿತ್ತಿ ಐರಣಿಗೆ ಯಾವ ಮಾಡಿದ್ದ ಕುಂಬಾರ?
ಐರಣಿಗೆ ತಂದಳು ಆಗಿಯಾಗ ಆಗಿಯಾಗ.
ಏ ಕಳಸಾಗಿತ್ತಿ ಐರಣಿಗೆ ಯಾವ ಮಾಡಿದ್ದ ಕುಂಬಾರ?
ಐರಣಿಗೆ ತಂದಳು ಆಗಿಯಾಗ ಆಗಿಯಾಗ.
ಗೊಳದಾಳಿ ಎಲ್ಲಿಂದ ತಂದಾರ? ಗೊಳದಾಳಿ ಕಟ್ಟಿದವ ಆಗ ಮಂತ್ರ ಯಾರ ನೋಡದ ನೋಡದಾರ?
ಯಾರ ಯಾರ
ಆವಾಗ ಅಕ್ಕಿ ಕಾಳ ಯಾರ
ಯಾರ ತಂಡ ಕೊಟ್ಟಾರ
ಹಾಕಿದವರ್ ಯಾರ?
ಆಗಿಯಾಗ ಆಗಿಯಾಗ.
ಅಲ್ಲಿ ಬೋಮ ಮಾಡಿದವರ್ಯ, ಅಲ್ಲಿ ಬೋಮ ಮಾಡಿದವರ್ಯ ಎದರೊಳಗ ಇಡಬ್ಯಾಡೋ.
ಯಾರ ಹೆಸರ ಕಸರ ಕೇಳೋ ಕಸರ
ಒಂದೊಂದ ಬೋಮಕ ಎಸ್ ಎಸ್ ಹೋಳ್ಗಿ
ಎಸ್ ಎಸ್ ಹೋಳಿಗೆ ನೀಡ್ಯಾರ
ಹೋಳ್ಗೆ ನೀಡ್ಯಾರ.
ಆಗಿಯಾಗ ಆಗಿಯಾಗ.
ಏ ಬೋಮದ ಸಂಗಾಟ ತುಪ್ಪ ತಂದ್, ಬೋಮದ ಸಂಗಾಟ ತುಪ್ಪ.
ತಂದರು ತುಪ್ಪ ತಂದರು.
ಬೋಮಾದ ಸಂಗಾಟ ತುಪ್ಪ
ತಂದಾರ
ಗೌಳಗೆತ್ತಿ ಹೆಸರನಿ ಏ ಸಿದ್ದು ಎಮ್ಮಿ ಕರಗಳು ದೇಹಕ್ಕ ಬಂದ ಹೇಳಬ್ಯಾಡ ಸುಳ್ಳು ಸುಳ್ಳ.
ನೀಳೋ ಇದ್ದು ಎಮ್ಮೆ ಕರಗೋಳ ಬಂದ ಜೀವಗಂಡ ಹಾಗೆ ಹಾಗೆ ಹಾಗೆ
ದೇಹ ಜೀವಕ ಲಗ್ನ
ಆಗುವಾಗ
ಏ ದೇವರ್ಯಾವ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ.
ದೊಡ್ಡವ
ಏ ಪ್ರಥಮ ಮ್ಯಾಲ ಪ್ರಾರಂಭ ಹೆಚ್ಚಂಗಾಗತ್ತದ ಜೀವ.
ಹೇಮ ಕೈದಾರ ಹಾಗೆ ಆಗ ಹಾಗೆ ಆಗ
ಏ ಪ್ರಥಮ ಮ್ಯಾಲ ಪ್ರಾರಂಭ ಹೆಚ್ಚಂಗಾಗತ್ತದ ಜೀ.
ಪ್ರಾರಂಭ ನೋಡಿದರ ಹಾಗೆ ಆಗ ಹಾಗೆ ಆಗ
ಯಾವ ಕುದರಿ ಮ್ಯಾಲ ಮೆರವಣಿಗೆ
ಮೆರವಣಿಗೆ ತಗದಾರ
ಏ ಕುದರಿ ಹೆಸರ ಕೇಳ ನಾ ಕೇಳಿದವ್ರಿಗೆ ಹೇ.
ಕೇಳವ ಕೇಳವ
ಏ ಅಗಸಿ ಬಾಗಿಲದಾಗ ಕುಬಸ ತಳವಾರ್ ಯಾವ ಕುಂತಾವ.
ತಗೊಳಾಕ ಹಾಗೆ ಆಗ ಹಾಗೆ ಆಗ
ಎಲ್ಲಿ ಬಂದದ್ರ ವಿಷಯ? ಅಗಸಿ ಬಾಗಿಲದಾಗ ಕುಬಸ ಬೇಡ್ಲಾಕ ಕುದುರೆ ಮೇಲೆ ಮೆರವಣಿಗೆ ತೆಗಿತಾರ.
ಹಾ ಹಾ ಮಾಡ್ತಾರ.
ಕುದುರೆ ಮೇಲೆ ಮೆರವಣಿಗೆ ತೆಗಿಬೇಕಾದ್ರೆ ಒಂದು ಮಾತು ಹೇಳ್ಯಾನ್ರಿ ಅವ.
ಹಾ ಏನತ್ತ?
ಏ ನೀ ಟೇಷನ್ದೊಳಗೆ ದೊಡ್ಡ ಡಿ ಸಿ ಅದಿ ಅಂದ್ರೂ ನನ್ನ ಮನ್ಯಾಗ ಬಂದ ನನಗೆ ಹೆಣ್ತಿನ ನಾ ಎಲ್ಲದಕ್ಕೂ ಮುಂದದ ನಿಂತ ಹೇಳ್ತಿ.
ಹಾ ಹಾ ಹೌದು ಹೇಳ್ತಾನ.
ಕುದುರೆ ಮ್ಯಾಗ ಈಗ ಬಿಡ್ರಿ, ಕುದುರೆ ಮ್ಯಾಗ ತೆಗಿಲತ್ಯಾರ.
ಈಗ
ಮೊದಲು ಎತ್ತಿನ ಮೇಲೆ ಮೆರವಣಿಗೆ ತೆಗಿತಿದ್ರ.
ಹಾ ಹೆಂಗ?
ಹೆಂಗ ನೀ ಮುಂದದನ್ನ ಹೇಳ್ತಿ.
ಹಾ
ಎತ್ತಿನ ಮ್ಯಾಗಾಗ್ಲಿ ಕುದುರೆ ಮ್ಯಾಗಾಗ್ಲಿ ಮೆರವಣಿಗೆ ತೆಗಿಬೇಕಾದ್ರೆ ಏನು ಮುಂದೆ ನೀ ಇರ್ತೀವೋ ನಾ ಇರ್ತನೋ?
ಮೆರವಣಿಗೆ ತೆಗ್ಯಾಗ ಏ ಮೊದಲು ಹೆಣ್ತಿನ ಮುಂದೆ ಕುಣಿಸಿರ್ತಾರ, ಇವ್ ಹಿಂದ ಇವ.
ಯಾಕ ಇದು ಕಸಬರಿಗಿದ್ದಂಗ್ರಿ, ಇದು ಹಿಂಗೆ ಹಿಂದೆ ಬೆನ್ನತ್ತದ ಇದು ಹಂಗ.
ಹಾ ಅಕ್ಕಿನ ಮುಂದೆ.
ಮೆರವಣಿಗೆ ತಕ್ಕೊಲಕ್ಕಾದ್ರ ಮುಂದೆ ನಾನ, ನೀ ಹೆಂಗ ನಿನ್ನ ದಗದ ಬೇರೆ ಐತಿಪ್ಪ ಹೇಳ್ರಿ.
ಹಾ ಹೆಂಗ? ಹಾ
ಸಿದ್ದರಾಮಣ್ಣವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬ ಬರೆಗಿದ್ದೀನಿ. ಅದಕ್ಕೆಪ್ಪ
ಹಾ
ಶಿವಣ್ಣವರು ಟೋಂಬ್ರೆ ಸಂಗೊಳ್ಳಿಗೆ ಇವರಾದರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ಯಾರಲ್ಲ
ಯಾಕಂದ್ರೆ ಸುತ್ತಮುತ್ತ ಹಳ್ಳ್ಯಾಗ ನಮ್ಮನ್ನು ಕರೆಸ್ಯಾರ.
ಕರ್ಸ್ಯಾರ.
ಉಡಿಗೆ ಆಗಲಿ, ಅಂಬೇವಾಡಿ ಆಗಲಿ, ಮತ್ತು ಮೇಲಾಗಿ ನಮ್ಮ ಮೈಂದ್ರಿಗೆ ಆಗಲಿ, ಸುತ್ತ ಈ ನಮ್ಮ ಯಾವ್ಯಾವ ಅಗರ್ಖೇಡಾಗಲಿ, ಈ ಕಡೆ ಎಲ್ಲ ಕಡೆ ಕಾರ್ಯಕ್ರಮ ಕರೆಸ್ಯಾರು.
ಹಾ ಹಾ ಹಾ
ಕಾರ್ಯಕ್ರಮನು ನೋಡ್ಯಾರ, ಗೊತ್ತಿದ್ದ ಮಾತೈತಿ.
ಐತಿ.
ಇಲ್ಲಿ ಶಾಸ್ತ್ರ ಬಲ್ಲವ್ರದಿರಿ.
ಅದಾರ.
ಹಾಂ, ಇವನ್ ಏನಿಲ್ರಿ, ಒಂದು ಅಗದಾಗ ವರಿಗೆ ಹಚ್ಕೊಂಡು ಕೂತಾರನ ಇವ ಬರ್ತಾನ್ರಿ ಆಕಿಗೆ.
ಹಾ ಹಾ
ನಿನ್ನಿದಿಂದ ಕೇಳಬೇಡ ಅಂತ ಹೇಳ್ತಾನ ಅವನ ಮಾತಿನ ಅರ್ಥ.
ಹಾ ಹಾ
ನಿನ್ನಿ ವಿಷಯದಿಂದ ಕೇಳಬೇಡ ನನಗಂತ ಹೇಳ್ತಿ, ಹಂಗೆ ಅಲ್ಲ.
ಹಾ ನೀ ಯಾಕೆ ತಗದಿ?
ನಿನ್ನಿ ವಿಷಯ ನೀ ಯಾಕೆ ತೆಗದಿ?
ನೀ ಸುಮ್ಮಿರ್ಬೇಕಲ್ಲ. ನಿನ್ನೆ ನಿನ್ನಿದು ನಿನ್ನೆ ಆಗಿ ಹೋಗಿತ್ತಲ್ಲ.
ಸುಮ್ಮಿರ್ಬೇಕು ನೀನು. ನಿನ್ನಿದು ನಿನ್ನೆ ಆಗೈತಿ, ಹಿಂದಿಂದ ಹೊಸದು ಮಾಡ್ಬೇಕಾಗಿತ್ತು,
ಹಾ ಇಂದ ಯಾನ್ ಬಂದದಿ ಹೊಸದ ಹೋಗ್ಬೇಕಲ್ಲ.
ಹೊಸದ ಹೋಗ್ಬೇಕಲ್ಲ.
ಹರಿಗಿದ ಹೊಲನ ಹರಗ್ತಾನ ತಿರುಗಿ ಬಂದ ಮತ್ತ.
ಅವಂದು ಚಟಾನ ಐತ್ರಿ ಅದ, ಹರಿಗಿದಲ್ಲಿ ಹರಗುದು.
ಹಾ ಹಾ ಹಾ
ಆಟ ನೇಗಲನ್ನು ಗಟ್ಟಿದ ಇವು ಗಂಡಾಡವ್ರು ಮತ್ತೆ ಮಾಡ್ತಾರೆ ಏನಿವ್ರು.
ಹಾ ಹಾ
ಅದಕ್ಕೆ ನಿನ್ನಿದ ನಾವೇನು ತೆಗೆದಿದ್ದಿಲ್ಲ, ನೀನಾಗೆ ನಮ್ಗೆ ತೆಗೆದು ಕೊಟ್ಟಿ ಅಂದ್ರೆ ನಿನಗೆ ನಿನ್ನೆ ವಿಷಯ ನಿನ್ನೆ ಬಿಡುಗಡೆ ಆಗಬೇಕಾಗಿತ್ತು, ಆಗಿಲ್ಲ.
ಇಲ್ಲ. ಹಾ ಆಗಿಲ್ಲ. ಆಗ ಮಾಡ ಮಾಡದನ.
ದೈವದೊಳಗೆ ಕೈ ಎತ್ತಿ ಹೇಳ್ತೇನ್ರಿ ಈಗ ಒಂದು ಮಾತ.
ಹಾ ಹಾ ಏನ ಹೇಳ್ಯಾನ.
ಹಾಂ, ಅವ ಅಂದಾನ ನಿನ್ನೆ ವಿಷಯ ಹೇಳ್ಯಾನ. ಜರ್ ಕರ್ತನ ಕೇಳಿದ ವಿಷಯಕ್ಕೆ ವಿಷಯ ಬಿಡುಗಡೆ ಆಗ್ಲಿಕ್ಕಂದ್ರೆ ಜಾಗದ ಮ್ಯಾಗ ನಾ ಸ್ಟೇಜ್ ಯಾವ್ದು ಐತಿ ಅಂದ್ರೆ ಎದ್ದು ನಿಂತು ಕೇಳಕಿನ.
ಹಾ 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 ಇದ್ದೀವ.
ಯಾಕೆ ಕೇಳಕ್ಕೆ ಹೇಳು? ನಾವು ಗಪ್ಪಿದ್ದೀವ, ಚಂಜಿ ಮಾಡಿ ಛತ್ಯಾನ ಮದರಿ, ಚಂಜಿ ಕೋಲೆ ಕೋದಿ ಅಂದ್ರೆ ಒದರಿ.
ಹಾ
ಯಾವ ಹೆಣ್ಮಕ್ಳು ಅನ್ಸ್ಕೋತಾರ ಇವು ನಾಲ್ಕು ಮಂದಿಯಾಗ ಮಾತುಗಳ?
ಹುಚ್ಚರ ಆಟ.
ಆ ಏನ್ ಇವನ ಸಂಗಟ ಕೋಲೆಕ ಕಳಿಸ್ಲಕ್ಕ ತಂದ್ರಿ ನಮ್ಮ ಮನೇಲಿ?
ಇರ್ಲಿ ಇರ್ಲಿ. ಇಲ್ಲ ಇಲ್ಲ,
ಆಯ್ ಇದನ್ನ ಮಾಡಿ ಮುಂದಕ್ಕಾಗಿದೀವ.
ಅದನ್ನ ಮಾಡ ಅವದ ನಾವು.
ಇಂಥದ್ ನಿಂಬಲ್ಲಿ ಬೆನ್ನತ್ತಿದೆಯಲ್ಲ ಪರ್ಕೊಂಡ ನೀ ಎಲ್ಲಿಟ್ಟದಿ ಬುದ್ಧಿ ಅವನ?
ಅಲ್ಲ, ದೊಡ್ಡ ಗಿಡ ದೊಡ್ಡ ಗಿಡದ ಬ ಬಡ್ಯಾಗ ಬ ಬೆಳ್ದಾನ, ಬುದ್ಧಿ ಬಂದಿಲ್ಲ ಅವಾಗೇನ.
ಹಾ, ಹಂಗ ನೀ ನನಗೆ ಒದರಿ ಮದರಿ ನಿನ್ನಲ್ಲಿ ಡಿಗ್ರಿ ತೋರ್ಸಲಾತಿ ಅಂದ್ರೆ ವಿಷಯ ಬ ಬಿಡುಗಡೆ ಆಗ್ಬೇಕ.
ಹಾ ಹಾ ಆಗ್ಬೇಕು.
ಆಗ್ಲಿಕ್ಕಂದ್ರ ಜಾಗದ ಮ್ಯಾಗ ನಿತ್ತ ಎದ್ದು ಬಂದು ಕೇಳಕಿನ ಟೇಜ್ ಮ್ಯಾಲ ವಿಷಯ ಬಿಡುಗಡೆ ಆಗಿಲ್ಲತ್ತ.
ನೀವು ಅದ್ರಿ. ಹಾ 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 ಹೌದು.
ದೈವಿಕದ ಫಿಕ್ಸ್ ಎಸ್ ಐತಿವ ಇಲ್ವೋ? ಸಿಕ್ಕಿ ಪಕ್ಕ ಪೇಚಿನ್ಯಾಗ ಶಿಬಾಯಿನ ಒದರ್. ಇದನ್ನ ಕೇಳಿ ತಂಗಡಿ ಬಾಬೋಗ ಬರಬ್ಯಾಡೋ ಚೆನ್ನ, ಬಂದರ ಚಂದ ಇಲ್ಲೋ
ಭೋಗ ಚೆನ್ನಾಗಿದರಾಗ ನಿನಗ ಕೇಳೋ ನಿನಗ
ನಿನ್ನಂಗ ಕಲತ ಹಾಡವ್ರ
ಅವರ ಹೋಗ್ಯಾರ ಜಾಗದಾಗ
ಮತ್ತ ಗೋರ್ಯ ಕೇಳೋ ಮಣ್ಣಾಗ.
ಆಗ ಗಾಗಿಯಾಗ ಗಾಗಿಯಾಗ
ನಿನ್ನಂಗ ಕಲತ ಹಾಡವ್ರ
ಹೋಗ್ಯಾರ ಮೋರ್ಯಾಗ
ನಮ್ಮ ಮಣ್ಣಾಗ.
ಗಾಗಿಯಾಗ ಗಾಗಿಯಾಗ
ಪದ ಹುಟ್ಟಿತ ಕ್ವಾರಳ್ಯ ಶ್ರೀ ಸ್ವಾಮಿ ಶಬ್ದ ಪೌಳ್ಯ ವರವಾದ ಗುರು ಮಾಡಿ
ಆಗ ಆಗ ಒಳಗ ಕೇಳ ಒಳಗ
ಭಕ್ತಿಲೇ ದುಡ್ಕೊಂಡ್ರ ಮೆಚ್ಚತಾನ ತರು
ಮೆತ್ತತನ ತರುಳಗ
ಸಣ್ಣ ಬಾಳಾಗ.
ಅಗೆಯಗ ಅಗೆಯಗ ಅಗೆಯ.
ಮೌಲ ನಬಿ ಸಾಬ ನಿನ್ನ ಕೇಳತಾರ,
ಮೌಲ ನಬಿ ಸಾಬ ನಿನ್ನ ಕೇಳತಾರ
ಮೌಲ ನಬಿ ಸಾಬ ನಿನ್ನ
ಕೇಳತಾರ.
ಏ ಬಿಚ್ಚಿ ಹೇಳೋ ಜಳ ಜಳ, ನೀ ಹಾಕ ಬ್ಯಾಡೋ ಮಂಡಮ.
ದೇಹಕ ಬಂದ ಜೀವ ಗಂಡ ಅಂತ ಹೇಳಬ್ಯಾ ಸುಳ್ಳ ಸುಳ್ಳ
ಬಂದ ಜೀವ ಗಂಡ ಅಂತ ತಮ್ಮ ನೀನು ಹೇಳಬ್ಯಾಡೋ.
ಸುಳ್ಳ ಸುಳ್ಳ ಗೆಯಗ ಗೆಯಗ ಗೆಯ ಆ.
ಹರದದ ಹಚ್ಚ ತೆರದದ ಮುಚ್ಚ ನಿನಗಂತಿನ ಗರತಿ.
ಹಾ ಹಾ
ಹರಿಯದ ಮಬ್ಬಿನ್ಯಾಗ ಹರ್ಕೊಂಡು ಹೋಗಬೇಡ, ಒಗತಾನ್ ಹಿಡ್ಕೋ ಒತ್ತಿ
ಹೌದು
ಅಂದ್ರ.
ಹಾ.